28ಕ್ಕೆ ಕುರುಬ ಸಮಾಜದಿಂದ ಚಿತ್ತಾಪುರದಲ್ಲಿ ಹೋರಾಟ. ಹೌದು ವೀಕ್ಷಕರೇ, ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ಗೊಂಡ ಕುರುಬ ಹೋರಾಟ ಸಮಿತಿ ಜಿಲ್ಲಾ ತಾಲೂಕು ಗೊಂಡ ಕುರುಬ ಸಂಘ ಮತ್ತು ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಗೊಂಡ ಪರ್ಯಾಯ ಪದ ಕುರುಬ ಎಂದು ಪರಿಗಣಿಸಲು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಚಿತ್ತಾಪುರ ಪಟ್ಟಣದ ಕನಕ ಭವನದಿಂದ ತಹಸೀಲ್ ಕಚೇರಿವರೆಗೆ ಡಿಸೆಂಬರ್ 28ರಂದು ಬೆಳಗ್ಗೆ 11 ಗಂಟೆಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟಕ್ಕೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಹೋರಾಟ ಯಶಸ್ವಿಗೊಳಿಸಲು ಸಮಾಜ ಮುಖಂಡರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಬಸವರಾಜ ಹೊಸಳ್ಳಿ, ಯಲ್ಲಾಲಿಂಗ್ ಪೂಜಾರಿ, ಮಲ್ಲಿಕಾರ್ಜುನ್ ಪೂಜಾರಿ, ಪ್ರಭು ಗಂಗಾಣಿ, ಸಂತೋಷ್ ಪೂಜಾರಿ, ನಾಗೇಶ್ ಪೂಜಾರಿ, ಬೋಜು ಸೇರಿ, ಯಲ್ಲಾಲಿಂಗ್ ಪೂಜಾರಿ, ಬೀರ್ಲಿಂಗ್ ಪೂಜಾರಿ ಸೇರಿದಂತೆ ಇತರರಿದ್ದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಗೊಂಡರೇ ಕುರುಬರು, ಕುರುಬರೇ ಗೊಂಡರು ಎಂಬ ಹೋರಾಟವನ್ನು ಇಡೀ ಮೂರು ಜಿಲ್ಲೆಯಲ್ಲಿ ಬೀದರ್, ಗುಲ್ಬರ್ಗ, ಯಾದಗಿರಿ ಮೂರು ಜಿಲ್ಲೆಯಲ್ಲಿ ಸರಣಿ ಒಂದು ಹೋರಾಟವನ್ನು ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಬರುವ 28ರಂದು ಚಿತ್ತಾಪುರ ನಗರದಲ್ಲಿ ಕೂಡ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. 1997ರಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಮಾಡಿತ್ತು. ಗೊಂಡರೆ ಕುರುಬರು ಇಲ್ಲಿ ನಮ್ಮ ಬೀದರ್ ಡಿಸ್ಟಿಕ್ನಾಗೆಲ್ಲ ಗೊಂಡರಿದ್ದೀವಿ, ಗುಲ್ಬರ್ಗ ಮತ್ತು ಯಾದಗಿರಿಯಲ್ಲಿ ಗೊಂಡರು ಸರ್ಕಾರ ಕೊಡ್ತಾ ಇಲ್ಲ. ಅದರ ಸಲುವಾಗಿ ನಾವು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುವ ಸಲುವಾಗಿ ಒಂದು 2000 ಜನಸಂಖ್ಯೆಯನ್ನು ಸೇರಿಸಿ ಈ ಕನಕ ಭವನದಿಂದ 11 ಗಂಟೆಗೆ ಕನಕ ಭವನದಿಂದ ತಹಸೀಲ್ದಾರ್ ಆಫೀಸು, ತಹಸೀಲ್ ಕಚೇರಿಯವರೆಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಇದರ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಜನರಿಗೆ ಈ ಸಂಘಟನೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲು ಮನವಿ ಮಾಡುತ್ತೇವೆ.
ಸಮಾಜ ತಾಲೂಕು ಅಧ್ಯಕ್ಷರು. ನಾವು ಇದೇ 28-12-2023ರಂದು ಬೃಹತ್ ಮಟ್ಟದ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಹೋರಾಟ ಯಾವುದರ ಸಲುವಾಗಿ ಅಂದ್ರೆ ನಮ್ಮ ಸಮಾಜಕ್ಕೆ ST ಬೇಡಿಕೆ ಸಲುವಾಗಿದೆ. ಅದೇ ರೀತಿಯಾಗಿ 2014ರಲ್ಲಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಕೇಂದ್ರ ಸರ್ಕಾರದಲ್ಲಿ 9 ವರ್ಷ ಆದರೂ ನಮ್ಮ ಫೈಲ್ ಆಟೇ ಕೊಳಿತಾ ಇದೆ. ಕೇಂದ್ರ ಸರ್ಕಾರ ಪರಿಗಣನೆ ತಗೋತಿಲ್ಲ. ಅದರ ಸಲುವಾಗಿ ನಮ್ಮ ಸ್ವಾಮೀಜಿಯವರ ಆದೇಶದ ಮೇರೆಗೆ ನಾವೆಲ್ಲ ಸಮಾಜದವರು ಕೂಡಿಕೊಂಡು ಒಂದು ದೊಡ್ಡ ಮಟ್ಟದ ಗುಲ್ಬರ್ಗ, ಬೀದರ್, ಯಾದಗಿರಿ ಮೂರೂ ಜಿಲ್ಲೆದಾಗ ಹೋರಾಟ ಮಾಡಬೇಕಂತ ನಿರ್ಧಾರ ಮಾಡಿದ್ರು. ಅವರ ಆದೇಶದ ಮೇರೆಗೆ ನಾವು ಇದೇ 28ರಂದು ಚಿತ್ತಾಪುರದಲ್ಲಿ ದಿನಾಂಕ ನಿಗದಿ ಮಾಡ್ಯಾರ. ಅದ್ರ ಸಲುವಾಗಿ ನಮ್ಮ ST ಬೇಡಿಕೆ ನಮ್ಗೆ ನಮ್ಮ ಹಕ್ಕು ನಮ್ಗೆ ಸಿಗಬೇಕಂತ ನಾವು ದೊಡ್ಡ ಮಟ್ಟದಾಗ ಒಂದು ಹಳ್ಳಿ ಹಳ್ಳಿ ಇಡೀ ನಮ್ಮ ಮತಕ್ಷೇತ್ರದ ಪೂರ ತಿರುಗಾಡಿ, ತಾಲೂಕು ಇಡೀ ಚಿತ್ತಾಪುರ ತಾಲೂಕು ತಿರುಗಾಡಿ ನಾವು ಒಂದು ಎಲ್ಲ ಜನಸಂಖ್ಯೆ ಒಗ್ಗೂಡಿಸಿ ದೊಡ್ಡ ಮಟ್ಟದ ನಮ್ಮ ಕನಕ ಭವನದಿಂದ ತಹಸೀಲ್ ಅವರಿಗೆ ಮೆರವಣಿಗೆ ಮುಖಾಂತರ ಕೊಟ್ಟು, ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ಸ್ವಾಮೀಜಿಗಳು ಇನ್ನಿತರ ನಮ್ಮ ಜಿಲ್ಲಾ ಮುಖಂಡರು ಬಂದು ಒಂದು ಸಭೆಯನ್ನು ಮಾಡಿ ಅದ್ರ ಮುಖಾಂತರ ಸಭೆಯನ್ನು ಮುಗಿಸ್ಕೊಂಡು ತಹಸೀಲ್ದಾರ್ ಅವರಿಗೆ ಮನವಿ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ.